Hi all, welcome back to our YouTube channel. ನಾನಿವತ್ತು ನನ್ನ ಮದುವೆದು ಆಲ್ಬಮ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮದುವೆ ಬಂದುಬಿಟ್ಟು 26, sorry, 26 and 2019ನಲ್ಲಿ ಆಗಿದ್ದು, 6 ಇಯರ್ಸ್ ಆಗ್ತಾ ಬರ್ತಾಯಿದೆ. ಆ್ಯಂಡ್ ನನ್ನ ಮದುವೆ ಬಂದುಬಿಟ್ಟು ಬಿಳಿಕೇರಿಯಲ್ಲಾಗಿದ್ದು. ಆ್ಯಂಡ್ ತುಂಬ ಜನ ನನಗೆ ನನ್ನ ಫ್ರೆಂಡ್ಸ್ ಹಾಗೆ ನನ್ನ ಫ್ಯಾಮಿಲಿಯವರು ಸ್ವಲ್ಪ ಜನ, ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನನಗೆ ಮದುವೆದು ಫೋಟೋಸು ಅಥವಾ ವೀಡಿಯೋಸ್ ಇದ್ದರೆ ಶೇರ್ ಮಾಡಿ, ಅಥವಾ ನಿಮ್ಮದು ಲವರ್ ಅರೇಂಜ್ ಮ್ಯಾರೇಜಾ ಅದನ್ನು ಹೇಳಿ ಅಂತ ಹೇಳ್ತಾ ಇದ್ದೀರಾ. ಫಸ್ಟು ನಂದು ಮದುವೆದು ಆಲ್ಬಮ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಂದು ಯಾವುದು ಮ್ಯಾರೇಜು ಅಂತ ನಿಮಗೆ ಹೇಳ್ತೀನಿ. ಸೊ ಇದು ಬಂದುಬಿಟ್ಟು ಅಂದರೆ ಚಪ್ರದ ದಿನ. ಸೊ ಇಲ್ಲಿ ಇದು ನಮ್ಮಮ್ಮ ಮತ್ತು ನಮ್ಮ ಅಕ್ಕ, ಅಂದರೆ ದೊಡ್ಡಮ್ಮನ ಮಗಳು, ಹಾಗೆ ಅವರಿಬ್ಬರು ಮಕ್ಕಳು ಮತ್ತು ನನ್ನ ಇನ್ನೊಂದು ಅಕ್ಕ. ಇಲ್ಲಿ ಫಸ್ಟು ಎಂಟ್ರ್ ಆದ ತಕ್ಷಣವೇ ಚೌಟ್ರಿಗೆ ಆರತಿ ಎಲ್ಲ ಬೆಳಗ್ಗೆ ಒಳಗಡೆ ಕರ್ಕೊಳ್ತಾ ಇದ್ದಾರೆ.
ಇದಾದ ಮುಂದೆ ಬಂದು ಇಲ್ಲಿ
ಸೊ ಇದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್, ಅವ್ರ ತಂಗಿ, ಹಾಗೆಯೇ ಅವ್ರ ಚಿಕ್ಕಮ್ಮ ಆ್ಯಂಡ್ ಅವ್ರ ದೊಡ್ಡಮ್ಮ, ಹಾಗೆ ಅವ್ರ ಮಕ್ಕಳು, ಹಾಗೆಯೇ ಇದು ನಮ್ಮ ಮಾವನ ಮಗಳು.
ಸಿಸ್ಟರ್.
ಗಂಡನ ಕಡೆಯವ್ರನ್ನ ಹೆಣ್ಣಿನ ಮನೆಯವರು ಆರತಿ ಬೆಳಗಿ ಒಳಗಡೆ ಕರ್ಕೊಳ್ತಾ ಇದ್ದಾರೆ. ಇದು ಬಂದುಬಿಟ್ಟು ನೈಟ್ ರಿಸೆಪ್ಷನ್ದು ಡೆಕೋರೇಷನ್ ಪ್ಲ್ಯಾನಿಂಗ್ಸ್ ಎಲ್ಲ ನನ್ನ ಹಸ್ಬೆಂಡೇ ಮಾಡ್ಕೊಂಡಿರೋದು. ಸೊ ನನಗೆ ಅಷ್ಟೊಂದು ಐಡಿಯಾಸು ಇರಲಿಲ್ಲ. ಸೊ ನಾನು ಅದ್ರ ಬಗ್ಗೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ. ಎಲ್ಲ ನನ್ನ ಹಸ್ಬೆಂಡ್ದೇ. ಅಂದರೆ ಡೆಕೋರೇಷನಿಂದ ಹೂವಿನ ಹಾರ ಮತ್ತು ಯಾವ ಥರ ಹೊರಗಡೆ ಲೈಟಿಂಗ್ಸು ಅಥವಾ ಡೆಕೋರೇಷನ್ ಎಲ್ಲ ಕೂಡ ಅವ್ರದ್ದೇ ಐಡಿಯಾಸು. ಸೊ ಇದು ನೈಟ್ ರಿಸೆಪ್ಷನ್ದು ಸ್ವಲ್ಪ ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಫೋಟೋಗ್ರಾಫರ್ ಬಂದುಬಿಟ್ಟು ನನ್ನ ಫ್ಯಾಮಿಲಿಯವರೇ. ಸೊ ನನ್ನ ಅಜ್ಜಿ ಇದ್ದಾರಲ್ಲ, ಅವರ ತಂಗಿ ಮಗ. ಸೊ ತುಂಬ ಚೆನ್ನಾಗಿ ಫೋಟೋಸ್ನ ತೆಗೆದಿದ್ದಾರೆ. ಆ್ಯಂಡ್ ನಾವು ಯಾವುದೇ ರೀತಿ ಪ್ರೀ ವೆಡ್ಡಿಂಗ್ ಫೋಟೋಸ್ನ ಮಾಡಿಸಿರಲಿಲ್ಲ. ನಮಗೆ ಅದರೆಲ್ಲ ಇಂಟ್ರೆಸ್ಟ್ ಇಲ್ಲ. ಅದರಿಂದ ನಾವು ಯಾವುದೇ ರೀತಿ ಫೋಟೋಸ್ನು ಸಹ, ಅಂದರೆ ಪ್ರೀ ವೆಡ್ಡಿಂಗ್ ಫೋಟೋಸ್ನ ನಾವು ತೆಗ್ಸಿಲ್ಲ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಆಲ್ಮೋಸ್ಟು ನಮ್ಮೂರು ಸೈಡವರು, ಹಾಗೆಯೇ ನನ್ನ ಹಸ್ಬೆಂಡ್ ಊರು ಸೈಡವರು ಇದರಲ್ಲಿದ್ದಾರೆ. ಹಾಗೆಯೇ ಅವ್ರ ಫ್ರೆಂಡ್ ಸರ್ಕಲ್, ಅಂದರೆ ಮೈಸೂರಲ್ಲಿ ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆ, ಅವರು ಕೂಡ ಮದುವೆಗೆ ಬಂದಿದ್ದರು. ಆಲ್ಮೋಸ್ಟು ಈ ಫೋಟೋಸದಲ್ಲಿ ಇರೋರೆಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಯವರೇ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ನಮ್ಮೂರ ಸೈಡ್, ಅಂದರೆ ನಮ್ಮ ಅಜ್ಜಿ ಮನೆ ಸೈಡವರು ಸ್ವಲ್ಪ ಜನ ಇದ್ದಾರೆ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಆಲ್ಮೋಸ್ಟು ನನ್ನ ಎಲ್ಲ ಅತ್ತೆಂದಿರು ಸಹ ಇದ್ದಾರೆ. ಅಂದರೆ ನನಗೆ ಅಂದ್ಬಿಟ್ಟು 6 ಜನ ಅತ್ತೆಂದಿರು. ಸೊ ಈ ಫೋಟೋದಲ್ಲಿ 6 ಜನ ಅತ್ತೆಂದಿರು ಸಹ ಇದ್ದಾರೆ. ನೆಕ್ಸ್ಟು ಹೋಗ್ತಾ ಹೋಗ್ತಾ ನಾನು ನಿಮಗೆ ನಮ್ಮ ಮಾವಂದಿರ ಜೊತೆ ಅತ್ತೆಂದಿರ ಜೊತೆ ಅತ್ತೆಯನ್ನು ಸಹ ತೋರಿಸ್ತೀನಿ. ಆಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ.
ಸೊ ಇಲ್ಲಿ ಬಂದುಬಿಟ್ಟು ನಮ್ಮ ಅಪ್ಪನ ಕಡೆಯವರು ಫೋಟೋಸ್ನ ತೆಗ್ಸಿರೋದಿದೆ. ಇದು ಬಂದುಬಿಟ್ಟು ನನ್ನ ಸ್ಕೂಲ್ ಫ್ರೆಂಡ್ಸ್. ಇವರು ಬಂದುಬಿಟ್ಟು ನನ್ನ ಅಜ್ಜಿ ಮನೆ ಸೈಡವರು. ಆ್ಯಂಡ್ ಇವರೆಲ್ಲ ನನ್ನ ಹಸ್ಬೆಂಡ್ ಅವರ ಫ್ಯಾಮಿಲಿ, ಅಂದರೆ ಹಸ್ಬೆಂಡ್ ಅವರ ಅಪ್ಪನ, ಅಂದರೆ ನಮ್ಮ ಮಾವನ ಫ್ಯಾಮಿಲಿಯವರು ಇವರು. ಆ್ಯಂಡ್ ಇವರೆಲ್ಲ ಬಂದುಬಿಟ್ಟು ನನ್ನ ಅಪ್ಪನ ಮನೆ ಸೈಡ್, ಅಂದರೆ ನಮ್ಮ ಅಪ್ಪನ ಊರಿನ ಕಡೆಯವರು ಇವರು. ಆ್ಯಂಡ್ ಈ ಫೋಟೋದಲ್ಲೂ ಸಹ ಇರೋರೆಲ್ಲ ನನ್ನ ಅಮ್ಮನ ಮನೆ ಫ್ಯಾಮಿಲಿ ಕಡೆಯವರಾಗಿರ್ತಾರೆ. ಆ್ಯಂಡ್ ಇದು ಬಂದುಬಿಟ್ಟು ನನ್ನ ಚಿಕ್ಕತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ಮಾದೇಶ ಅಂತ ನನ್ನ ಹಸ್ಬೆಂಡ್ಗೆ ಫ್ರೆಂಡ್, ತಮ್ಮ ಎಲ್ಲ ಅಂತಲೂ ಹೇಳ್ಬೋದು. ಇದು ನಮ್ಮ ಮಮ್ಮಿ ಆ್ಯಂಡ್ ಅದರ ಅಕ್ಕ. ಇವ್ರು ಬಂದುಬಿಟ್ಟು ನನ್ನ ಹಸ್ಬೆಂಡು ಒಂದು ಮೊಬೈಲ್ ಶಾಪಲ್ಲಿ ವರ್ಕ್ ಮಾಡ್ತಾಯಿದ್ದಾಗ ಅವ್ರ ಸರ್ ಮತ್ತು ಅವ್ರ ಜೊತೆ ವರ್ಕ್ ಮಾಡ್ತಿದ್ದಂಥವ್ರು ಇವರೆಲ್ಲ. ಸೊ ಇವ್ರ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ನನ್ನ ತಮ್ಮ ಹಾಗೆ ನನ್ನ ತಮ್ಮನ ಫ್ರೆಂಡ್. ನನಗೆ ಎಷ್ಟು ಜನ ಗೊತ್ತು ಅವ್ರನ್ನ ಮಾತ್ರ ನಾನು ಹೇಳ್ತೀನಿ ನನಗೆ ಗೊತ್ತಿದೆ ಅಂತ. ಆ್ಯಂಡ್ ಆಲ್ಮೋಸ್ಟು ಬಂದಿರೋರೆಲ್ಲ ಗೊತ್ತಿರೋರೇ, ಬಟ್ ಕೆಲವೊಂದು ಊರು ಸೈಡವರು ನನಗೆ ಗೊತ್ತಿರಲ್ಲ, ಅವ್ರದ್ದು ಹಾಗೆ ಫೋಟೋಸ್ನ ತೋರಿಸ್ಕೊಂಡು ಹೋಗ್ತೀನಿ ಅಷ್ಟೇ. ಇದು ಬಂದುಬಿಟ್ಟು ಗಣೇಶಣ್ಣ ಹಾಗೆ ಚಂದನ್ ಅಂತ ನನ್ನ ಹಸ್ಬೆಂಡ್ ಫ್ರೆಂಡ್. ಇದು ಬಂದುಬಿಟ್ಟು ನೈಟು ರಿಸೆಪ್ಷನ್ಗಿಂತ ಮುಂಚೆ ಸ್ವಲ್ಪ ಫೋಟೋಸ್ನ ಕ್ಯಾಪ್ಚರ್ ಮಾಡಿದರು. ಸೊ ಅದು ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ ಫೋಟೋಸ್ನ, ನನಗಂತೂ ತುಂಬಾ ಇಷ್ಟ ಆಯಿತು. ವೀಡಿಯೋಸ್ ಕೂಡ ಮಾಡಿಸಿದ್ವಿ, ಬಟ್ ಅದು ನನಗೆ ವೀಡಿಯೋಸು ಆ ಪೆನ್ ಡ್ರೈವಲ್ಲಿ ಡಿಲೀಟ್ ಆಗೋಗಿದೆ, ಹೇಗೆ ಎಂತ ಅಂತ ನಂಗೆ ದೇವರಾಣೆಗೂ ಗೊತ್ತಿಲ್ಲ. ಸೊ ಅದ್ರದ್ದು ಕಾಪಿ ಇದೆ, ಸೊ ಮತ್ತೆ ನಾವು ಪೆನ್ ಡ್ರೈವ್ಗೆ ಹಾಕಿಸ್ಬೇಕು, ನೋಡೋಣ. ಇದು ಬಂದುಬಿಟ್ಟು ನನ್ನ ಕ್ಲಾಸ್ಮೇಟ್ಸ್, ಅಂದರೆ ನನ್ನ ಹೈಸ್ಕೂಲ್ ಫ್ರೆಂಡ್ಸ್ಗಳು ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ಸೊ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರು ಕೂಡ ಬಂದಿದ್ದರು. ಇದು ಬಳೆ ಶಾಸ್ತ್ರದ, ಅಂದರೆ ನೈಟ್ ರಿಸೆಪ್ಷನ್ ಆದಮೇಲೆ ಬಳೆ ಶಾಸ್ತ್ರ ಇಟ್ಕೊಂಡಿದ್ರು. ಆವಾಗ ಗ್ರೀನ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ. ನನ್ನ ಪಕ್ಕದಲ್ಲಿರೋದು ನಮ್ಮ ಚಿಕ್ಕತ್ತೆ. ಸೊ ಮದುವೆಲಿ ನಾನು ತುಂಬ ಅಂದರೆ ತುಂಬಾ ಸಣ್ಣ ಇದ್ದೆ. ಇವಾಗ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ. ಆ್ಯಂಡ್ ಮತ್ತೆ ವೆಯ್ಟ್ ಲಾಸ್ ಮಾಡಬೇಕು ಅಂತಲೇ ಇದ್ದೀನಿ. ನೋಡೋಣ, ನಾನೇನಾದ್ರು ವೆಯ್ಟ್ ಲಾಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಇದು ಬಂದುಬಿಟ್ಟು ನಮ್ಮ ಅಕ್ಕ, ಅಂದರೆ ದೊಡ್ಡಮ್ಮನ ಮಗಳು. ಸೊ ನಂಗೆ ಅತ್ತೆ ಅಕ್ಕ ಎಲ್ಲ ಕೂಡ ಆಗಬೇಕು. ನನ್ನ ಸಾಕಿ ಬೆಳೆಸಿದ್ದೆಲ್ಲ ನಮ್ಮ ಅಕ್ಕನೇ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ನನ್ನ ಎರಡನೇ ಅಕ್ಕ, ಅಂದರೆ ನನ್ನ ಇನ್ನೊಂದು ದೊಡ್ಡಮ್ಮನ ಮಗಳು. ಇದೆಲ್ಲ ಬಂದುಬಿಟ್ಟು ನೈಟು ಬಳೆ ಶಾಸ್ತ್ರದ ಫೋಟೋಸ್ಗಳು. ಇದು ನಮ್ಮದು ಚಿಕ್ಕತ್ತೆ.
ಸೊ ಎಲ್ಲರಿಗೂ ಯಾವ್ಯಾವ ಥರ ವೀಡಿಯೋಸ್ ಬೇಕು ನನಗೆ ಇನ್ಸ್ಟಾಗ್ರಾಮ್ ಆಗಿ, ಫೇಸ್ಬುಕ್ ಆಗಿ, ಯೂಟ್ಯೂಬಲ್ಲೂ ಸಹ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಅದೇ ಥರ ವೀಡಿಯೋಸ್ನ ಇನ್ನು ಮುಂದೆ ಡೈಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದು ಬಂದುಬಿಟ್ಟು ಬೆಳಗಿನ ಜಾವ ಶಿವ ಪೂಜೆ ಮಾಡುವಂಥದ್ದು. ನಾವು ಲಿಂಗಾಯತ್ಸ್ ಆಗಿರೋದ್ರಿಂದ ನಮ್ಮ ಕಡೆ ಶಿವ ಪೂಜೆನ ಮಾಡಿಸ್ತಾರೆ. ಸೊ ಫಸ್ಟು ಇಲ್ಲಿ ಬಂದುಬಿಟ್ಟು ಹುಡುಗನ ಕಡೆ ಶಿವ ಪೂಜೆನ ಮಾಡಿಸ್ತಾ ಇದ್ದಾರೆ. ಅದಾದಮೇಲೆ ನೆಕ್ಸ್ಟು ಹುಡುಗಿ ಮನೆಯವ್ರ ಹುಡುಗಿ ಕೈಲಿ ಶಿವ ಪೂಜೆನ ಮಾಡಿಸ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡು ಶಿವ ಪೂಜೆ ಎಲ್ಲ ಮಾಡಾದಮೇಲೆ ಇವಾಗ ನಾನು ಶಿವ ಪೂಜೆನ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲ ಹೆಣ್ಮಕ್ಳು ಲೈಫಲ್ಲೂ ಇದೊಂದು ದಿನ ಬಂದೇ ಬರುತ್ತೆ. ಸೊ ತುಂಬ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಹಾಗೆಯೇ ಹುಟ್ಟಿದ ಮನೇನ ಬಿಟ್ಟು ಇನ್ನೊಂದು ಮನೆ ಅಂದರೆ ಗುರುತು ಪರಿಚಯ ಏನೂ ಇರಲ್ಲ, ಅವರು ಹಿಂದೆ ಮುಂದೆ ಅವ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಬಟ್ ಅವ್ರ ಮನೆಗೆ ಹೋಗ್ತಾ ಇರ್ತೀವಿ, ಮನಸ್ಸಲ್ಲಿ ನೂರಾರು ಯೋಚನೆಗಳಿರುತ್ತೆ. ಅಮ್ಮನ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗಬೇಕು, ಅಲ್ಲಿ ಹೇಗಿರ್ತಾರೆ ಏನು ಎತ್ತ ಅಂತ ಗೊತ್ತಿರಲ್ಲ. ಸೊ ಆ ಮೂಮೆಂಟು ತುಂಬಾ ಕಷ್ಟ, ಅದನ್ನು ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ, ಆ ಫೀಲೇ ಒಂಥರ. ಸೊ ನನಗೆ ಏನಂದರೆ ನನ್ನ ಹಸ್ಬೆಂಡನ್ನ ಮದುವೆ ಆಗೋದು ಒಂದು ಕಡೆ ನನಗೆ ಖುಷಿ ಇದ್ದರೆ, ಇನ್ನೊಂದು ಕಡೆ ನನಗೆ ನಮ್ಮಮ್ಮನ ಮನೆ ಬಿಟ್ಟು ಹೋಗೋಕ್ಕೆ ತುಂಬಾ ಬೇಜಾರಾಗ್ತಾಯಿತ್ತು. ಆ್ಯಂಡ್ ಖುಷಿಯಾಗೇ ಇದ್ದೆ. ಬಟ್ ಆ ಲಾಸ್ಟ್ ಮೂಮೆಂಟ್ ಆ ತಾಳಿ ಕಟ್ಟೋ ಟೈಮಲ್ಲಿ ಭಾವನೆಗಳು ಉಕ್ಕಿ ಬರ್ತವೆ ನೋಡಿ, ಅದು ಒಂಥರ ಫೀಲ್ ಮಾಡೋಕ್ಕೆ ಆಗಲ್ಲ ಅದನ್ನು. ಅದಕ್ಕೆ ಹೇಳೋದು ಹೆಣ್ಮಕ್ಳು ನಿಜವಾಗ್ಲೂ ಗ್ರೇಟ್. ಇದ್ದ ಮನೇನ ಬಿಟ್ಟು ಹೋಗಿ ಇನ್ನೊಂದು ಮನೆಗೆ ಬೆಳಗೋದು, ಇನ್ನೊಂದು ಮನೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದು, ಮತ್ತು ಅದೊಂಥರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತಲ್ಲ, ಅದು ಎಲ್ಲನೂ ಸಹಿಸ್ಕೊಳ್ಳೋದು, ಎಲ್ಲ ಥರನೂ ಒಬ್ಬೊಬ್ರನ್ನೂ ಒಂದೊಂದು ಥರ ಅರ್ಥ ಮಾಡಿಕೊಂಡು ಅವ್ರ ಮನೇಲಿ ಇರೋದು ಅಡ್ಜಸ್ಟ್ ಮಾಡಿಕೊಂಡು ಅಥವಾ ಅಂಡರ್ಸ್ಟ್ಯಾಂಡಿಂಗು ಹೆಣ್ಮಕ್ಳಿಗೆ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ಬೆಳಗಿನ ಜಾವ ದೇವ್ರ ತರೋ ಟೈಮಲ್ಲಿ ಪೂಜೆ ಮಾಡಿರೋವಂಥದ್ದು. ಸೊ ಇಲ್ಲ ಆಲ್ಮೋಸ್ಟು ಹೆಣ್ಣಿನ ಮನೆ ಕಡೆಯವರು ಹಾಗೆ ಸ್ವಲ್ಪ ಗಂಡಿನ ಮನೆ ಕಡೆಯವರು ಸೇರಿ ದೇವ್ರನ್ನ ತರ್ತಾರೆ. ವೀರಗಸೆಯವ್ರನ್ನ ಕರೆಸಿದ್ರು. ಸೊ ಇಲ್ಲಿ ನನ್ನ ಹಸ್ಬೆಂಡ್ ತಮ್ಮ ಅಂದರೆ ದೊಡ್ಡಮ್ಮನ ಮಗ, ನಮ್ಮ ಮಾವ ಅಂದರೆ ಅಮ್ಮನ ತಮ್ಮ, ಹಾಗೆಯೇ ಇದು ನನ್ನ ಹಸ್ಬೆಂಡ್ ತಂಗಿ, ಅವರ ಅಮ್ಮ, ಹಾಗೆಯೇ ನನ್ನ ಅತ್ತೆ, ನನ್ನ ತಮ್ಮ, ಹಾಗೆ ಅಕ್ಕನ ಮಗಳು, ಇಷ್ಟು ಜನನೂ ಕೂಡ ಇದ್ದಾರೆ.
ಸೊ ಈ ಫೋಟೋಸ್ನ ನೋಡಿದ್ರೆ ಒಂಥರ ಏನೋ ಒಂಥರ ಮೈಯೆಲ್ಲ ಜುಮ್ ಅನಿಸುತ್ತೆ. ಯಾಕೆಂದರೆ ಅವರು ಕುಣಿಯೋದಾಗಿರ್ಬೋದು, ಅವ್ರ ಮೇಲೆ ದೇವರು ಬಂದಿರುತ್ತೆ. ಆಗ ಆ ಮೂಮೆಂಟ್ನ ನಮ್ಮ ಕೈಲಿ ಇದು ಮಾಡ್ಕೊಳ್ಳೋದಕ್ಕೂ ಆಗಲ್ಲ, ಅಷ್ಟೊಂದು ಭಯ ಇರುತ್ತೆ ಒಂದು ಕಡೆ. ರಿಯಲಿ ನಾನು ಭಯ ಪಟ್ಕೊಂಡು ಡೋರ್ನೇ ಲಾಕ್ ಮಾಡ್ಕೊಬಿಟ್ಟಿದ್ದೆ ಮದುವೆ ಟೈಮಲ್ಲಿ. ಈ ಥರ ಅವರು ಸಡನ್ನಾಗಿ ಕುಣಿದು ಹೊರ್ಗಡೆ ಒಳಗಡೆ ಬಂದುಬಿಡ್ತಾರೆ, ಆಗ ತುಂಬಾ ಭಯ ಆಗುತ್ತೆ. ಸೊ ಇದು ಬಂದುಬಿಟ್ಟು ಕಾಶಿ ಯಾತ್ರೆಗೆ ಹೋಗುವಾಗ ಹುಡುಗ ಅದನ್ನು ತಡೆದು ಅವ್ರ ಪಾದ ತೊಳೆದು ಕರ್ಕೊಂಡು ಬರೋ ಅಂಥದ್ದು ಹುಡುಗಿ ಮನೆ ಸೈಡವರು. ಇದರಲ್ಲಿ ನಮ್ಮ ಮಾವ ಮತ್ತು ನಮ್ಮ ಅಕ್ಕ ಇಬ್ಬರೂ ಸಹ ವಿಜಿ ಕಾಲನ್ನ ತೊಳೆದು ಕರ್ಕೊಂಡು ಬರ್ತಾಯಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಆಲ್ಮೋಸ್ಟು ನನ್ನ ಹಸ್ಬೆಂಡ್ ತಂಗೀರು, ಹಾಗೆ ನಮ್ಮ ಮಾವ, ಅವ್ರ ಮಗಳು ಮತ್ತು ಅಕ್ಕ ಎಲ್ಲರೂ ಇದ್ದಾರೆ. ಅದಾದಮೇಲೆ ಇಲ್ಲಿ ಇವಾಗ ತಾಳಿ ಕಟ್ಟೋ ಟೈಮ್. ಸೊ ಮುಹೂರ್ತ ಟೈಮಲ್ಲಿ ನನ್ನ ಸ್ಯಾರಿ ಈ ಥರ ಇತ್ತು. ಆ್ಯಂಡ್ ನಾನು ತುಂಬ ಸಿಂಪಲ್ಲಾಗೇ ತೊಗೊಂಡಿದ್ದೆ. ಆ್ಯಂಡ್ ನನ್ನ ಮದುವೆದು ಸೀರೆಗಳ ಕಲೆಕ್ಷನ್ಸು ಮತ್ತು ಡ್ರೆಸ್ಗಳ ಕಲೆಕ್ಷನ್ಸ್ ಎಲ್ಲ ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನನಗೆ ಮೇಕಪ್ ಮಾಡಿದ್ದು ಬಂದುಬಿಟ್ಟು ಮೈಸೂರವರೇ ಸಹನಾ ಅಂತ, ಅವರು ಇಂಕಲಲ್ಲೇ ಇರೋದು. ತುಂಬ ಚೆನ್ನಾಗಿ ಅವರು ಮೇಕಪ್ನ ಮಾಡ್ತಾರೆ. ಹಾಗೆಯೇ ಹಿಂದಿನ ದಿನವೂ ಕೂಡ ಅವರು ಸ್ವಲ್ಪ ಅಂದರೆ ಮೇಕಪ್ ಕೂರೋದಕ್ಕೆ ಫೇಶಿಯಲ್ ಆಗಿರ್ಬೋದು ಮತ್ತು ಐಬ್ರೋಸ್ ಎಲ್ಲನೂ ಏನೇನು ಬೇಕು ಮೇಕಪ್ ಮಾಡಿದ್ರೆ ಚೆನ್ನಾಗಿ ಕಾಣಿಸೋದಕ್ಕೆ ಏನೆಲ್ಲ ಸ್ಟಾರ್ಟಿಂಗ್ ಪ್ರೊಸೀಜರ್ನ ಮಾಡಬೇಕು ಅದೆಲ್ಲನೂ ಕೂಡ ಮಾಡಿಕೊಡ್ತಾರೆ. ಆ್ಯಂಡ್ ಕಮ್ಮಿ ಬಡ್ಜೆಟಲ್ಲೂ ಸಹ. ಸೊ ನಿಮಗೆಲ್ಲರಿಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಸಹನಾ ಮೇಕ್ ಓವರ್ ಅಂತ ಅವ್ರು ತುಂಬ ಚೆನ್ನಾಗಿ ಮೇಕಪ್ನ ಮಾಡ್ತಾರೆ. ಅವ್ರು ಬಂದ್ಬಿಟ್ಟು ಇಂಕಲಲ್ಲೇ ಇರೋದು, ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ಅವರು. ಸೊ ಇದು ಬಂದುಬಿಟ್ಟು ಧಾರೆದು, ಇವರು ಫೋಟೋಗ್ರಾಫರ್ ಇವರೇನೆ, ಅವ್ರ ವೈಫ್ ಇವರು, ಅಂದರೆ ನನ್ನ ರಿಲೇಟಿವ್ಸ್ ಇವರು. ಹಾಗೆಯೇ ಇದು ನನ್ನ ದೊಡ್ಡ ಅತ್ತೆ ಆ್ಯಂಡ್ ದೊಡ್ಡ ಮಾವ, ಅಂದರೆ ನನ್ನ ಹಸ್ಬೆಂಡ್ ಅವರ ದೊಡ್ಡಪ್ಪ ದೊಡ್ಡಮ್ಮ, ಇವರು ಕೂಡ ದೊಡ್ಡಪ್ಪ ದೊಡ್ಡಮ್ಮ. ನೆಕ್ಸ್ಟ್ ಇದು ನಮ್ಮ ಅಕ್ಕಂದಿರು, ಇದು ನನ್ನ ದೊಡ್ಡಮ್ಮ ಅಂದರೆ ಅಮ್ಮನ ಅಕ್ಕ. ಸೊ ಆ್ಯಂಡ್ ತುಂಬ ಜನ ನಾನು ಫೋಟೋಸ್ನೆಲ್ಲ ಶೇರ್ ಮಾಡಿದಾಗ ಹೇಳ್ತಾ ಇರ್ತೀರ, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ. ಅದಕ್ಕೆ ಆದಷ್ಟು ಬೇಗ ನಾನು ಆನ್ಸರ್ನ ಮಾಡ್ತೀನಿ. ಆ್ಯಂಡ್ ತುಂಬ ಜನ ತಪ್ಪಾಗಿ ತಿಳ್ಕೊಂಡಿರ್ತೀರ, ಅವರೆಲ್ಲರಿಗೂ ಕೂಡ ನಾನು ಆದಷ್ಟು ಬೇಗ ಉತ್ತರ ಕೊಡ್ತೀನಿ. ನಮ್ಮದು ಲವ್ವಾ ಅಥವಾ ಅರೇಂಜ್ ಮ್ಯಾರೇಜಾ ಅಥವಾ ಲವ್ ಕಮ್ ಅರೇಂಜ್ ಮ್ಯಾರೇಜಾ, ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದೇನೇ ಹಾಕ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆದಷ್ಟು ಬೇಗ. ಇದು ಬಂದುಬಿಟ್ಟು the most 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 memorable moment ಅಂತಲೇ ಹೇಳ್ಬೋದು. ತಾಳಿ ಕಟ್ಟೋ ಟೈಮ್. ಇದರಲ್ಲಿ ಭಾವನೆಗಳು ಉಕ್ಕಿ ಉಕ್ಕಿ ಬರ್ತವೆ, ಕಣ್ಣಲ್ಲಿ ನೀರು ತುಂಬ್ಕೊಬಿಡುತ್ತೆ. ಅಂದರೆ ಈ ಟೈಮಿಂದ ನಾನು ಇನ್ನೊಂದು ಮನೆಗೆ ಹೋಗೋಳು, ಇನ್ನೊಂದು ಮನೆ ಬೆಳಗೋಳು. ಸೊ ಅಮ್ಮನ ಮನೆ ಋಣ ಮುಗೀತು, ಇನ್ನೇನೇ ಇದ್ರೂ ಗಂಡನ ಮನೆಗೆ ಹೋಗಿ ಅಲ್ಲಿ ಎಲ್ಲರನ್ನೂ ಅರ್ಥ ಮಾಡ್ಕೊಂಡು ಇರೋ ಅಂಥದ್ದು ಅನ್ನೋದು ಬಂದ್ಬಿಡುತ್ತೆ ಮನಸ್ಸಲ್ಲಿ ಎಲ್ಲರಿಗೂ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಆ ಟೈಮಲ್ಲಿ ಎಲ್ಲ ಥರ ಭಾವನೆಗಳು ಉಕ್ಕಿ ಬರೋದು. ನನ್ನ ತಮ್ಮ ನಮ್ಮಮ್ಮ ತುಂಬಾ ಅಳ್ತಾಯಿದ್ರು. ಅವರು ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಅಳ್ತಾಯಿದ್ರು ಅವರು. ಆ್ಯಂಡ್ ನಮ್ಮಮ್ಮ ಕೂಡ ತುಂಬಾ ಫುಲ್ಲು ಅತ್ತು ಅತ್ತು ಸುಸ್ತಾಗ್ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ನಮ್ಮ ಚಿಕ್ಕತ್ತೆ ಚಿಕ್ಕ ಮಾವ, ಇದು ಬಂದುಬಿಟ್ಟು ಅಜ್ಜಿ ಮನೆ ಸೈಡ್ ರಿಲೇಟಿವ್ಸ್. ಹಾಗೆಯೇ ಇದು ನನ್ನ ಹಸ್ಬೆಂಡ್ ಫ್ರೆಂಡ್, ಹಾಗೆ ಅವರ ಹಸ್ಬೆಂಡ್. ಸೊ ಇಲ್ಲಿ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ ಸ್ವಂತ ತಂಗಿ, ಹಾಗೆಯೇ ಅವ್ರ ಭಾವ ಮತ್ತು ಮಗಳು, ಅಂದರೆ ಚಿಕ್ಕ ಮಗಳು, ದೊಡ್ಡವಳೊಬ್ಳು ಇದ್ದಾಳೆ. ಇದು ಬಂದುಬಿಟ್ಟು ಎರಡನೇ ತಂಗಿ, ಹಾಗೆ ಅವ್ರ ಭಾವ ಅವ್ರ ಮಗ, ಅಂದರೆ ದೊಡ್ಡಮ್ಮನ ಮಗಳು ಮತ್ತು ಅವ್ರ ಅಳಿಯ ಅವರು. ನೆಕ್ಸ್ಟ್ ಇದು ಬಂದುಬಿಟ್ಟು ಅವರ ಚಿಕ್ಕಮ್ಮನ ಮಗಳು ತಂಗಿ. ಇದನ್ನು ಬಂದುಬಿಟ್ಟು ಅವ್ರ ಚಿಕ್ಕಮ್ಮಂದಿರ ಮಕ್ಕಳು, ಇಬ್ಬರು ಕೂಡ ತಂಗೀರಾಗಬೇಕು. ಇವ್ರು ಬಂದುಬಿಟ್ಟು ನನ್ನ ಹಸ್ಬೆಂಡ್ ಕ್ಲೋಸ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ಮೈಸೂರಲ್ಲಿ. ಸೊ ಅವರು ಕೂಡ ಮದುವೆಗೆ ಬಂದಿದ್ದರು. ಅದೆಲ್ಲ ಆದಮೇಲೆ ಇಲ್ಲಿ ಪೂಜೆನ ಇಟ್ಕೊಂಡಿದ್ದಾರೆ. ಅಂದರೆ ತಾಳಿ ಎಲ್ಲ ಕಟ್ಟಾದಮೇಲೆ ಇಲ್ಲಿ ಇವಾಗ ಸಪ್ತಪದಿ ತುಳಿಯೋ ಟೈಮ್. ಆ ಟೈಮಲ್ಲಿ ಪೂಜೆನ ಮಾಡಿ ಇದೆಲ್ಲ ಬಂದುಬಿಟ್ಟು ಮಧ್ಯಾಹ್ನದ ಊಟದ ಫೋಟೋಸ್ಗಳು. ನಾನು ಯಾವುದನ್ನು ಕೂಡ ಇಲ್ಲಿ ಡಿಲೀಟ್ ಮಾಡಿಲ್ಲ. ಆಲ್ಬಮ್ ಪೂರ್ತಿಯಾಗಿ ನಾನು ವೀಡಿಯೋನ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಬಂದುಬಿಟ್ಟು ಆಲ್ಮೋಸ್ಟ್ ನನ್ನ ಎಲ್ಲ ಮಾವಂದಿರಿದ್ದಾರೆ. ಸೊ ಹೇಳಿದ್ನಲ್ವ ನನಗೆ 6 ಜನ ಮಾವಂದಿರಂತ, ಅವರು ಕೂಡ ಇಲ್ಲಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಆ್ಯಂಡ್ ಇದೆಲ್ಲ ನನ್ನ ಅಜ್ಜಿಯ ಫ್ಯಾಮಿಲಿ ಸೈಡ್. ಇದು ಬಂದುಬಿಟ್ಟು ಕಾಲುಂಗುರ ಹಾಕ್ತಾ ಇರೋದು. ಏನಪ್ಪ, ಇದೆಲ್ಲ ತಾಲಿ ಎಲ್ಲ ಕಟ್ ಆದಮೇಲೆ ತೆಗೆದಿರುವಂಥ ಫೋಟೋಸು. ಸೊ ಅರುಂಧತಿ ನಕ್ಷತ್ರ ಎಲ್ಲ ತೋರಿಸಿ ಹಾಗೆಯೇ ಸ್ವಲ್ಪ ಫೋಟೋಸ್ನ ತಗೊಂಡ್ರು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಎಡಿಟಿಂಗ್ ಮಾಡಿದ್ದಾರೆ. ನನಗೆ ಮಾವ ಆಗಬೇಕು ಅವರು, ಫೋಟೋಗ್ರಾಫರು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಎಡಿಟಿಂಗ್ ಕೂಡ. ಆ್ಯಂಡ್ ಇದು ಬಂದುಬಿಟ್ಟು ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನ ರಿಸೆಪ್ಷನ್ದು ಡೆಕೋರೇಷನು ತುಂಬ ಚೆನ್ನಾಗಿ ಮಾಡಿದರು. ಈ ಸ್ಯಾರಿ ಬಂದುಬಿಟ್ಟು ನನ್ನ ಮೋಸ್ಟ್ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದ್ರ ಪ್ರೈಸು, ಇದು ಎಲ್ಲಿ ಬೈ ಮಾಡಿದೆ, ಹಾಗೆ ನನ್ನ ಮದುವೆ ಸ್ಯಾರೀಸ್ ಕಲೆಕ್ಷನ್ಸು ಎಲ್ಲನೂ ಕೂಡ ನಾನು ನೆಕ್ಸ್ಟು ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದೆಲ್ಲ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್. ಇದು ಬಂದುಬಿಟ್ಟು ನೈಟು ಅಂದರೆ ಚಪ್ರದ ದಿನವೇ ತೆಗ್ದಿರುವಂಥ ಫೋಟೋಸು, ಚೌಟ್ರಿಯಲ್ಲೇ ತೆಗ್ದಿರೋವಂಥದ್ದು. ಇದು ಎಡಿಟಿಂಗ್ ಮಾಡಿದ್ದಾರೆ ಅಷ್ಟೇ, ನಾವು ಯಾವುದೇ ರೀತಿ ಪ್ರೀ ವೆಡ್ಡಿಂಗ್ ಫೋಟೋಸ್ ಮಾಡಿಸಿಲ್ಲ. ಆ್ಯಂಡ್ ಇಲ್ಲಿ ಕೂಡ ಇದು ನನ್ನ ಅಪ್ಪನ ಅವ್ರ ಅಕ್ಕ, ಇದು ನನ್ನ ಫ್ರೆಂಡ್ಸ್ ಆ್ಯಂಡ್ ನಮ್ಮ ಅಕ್ಕ ಮತ್ತು ದೊಡ್ಡಮ್ಮ, ಹಾಗೆಯೇ ನನ್ನ ಹಸ್ಬೆಂಡ್ ಫ್ರೆಂಡ್ ಆ್ಯಂಡ್ ಮಾವ ಮತ್ತು ಮಾವನ ಹೆಂಡ್ತಿ ಅಕ್ಕನೂ ಕೂಡ ಆಗಬೇಕು. ಇದು ಇಬ್ಬರು ಅಕ್ಕಂದಿರು. ಇದು ನನ್ನ ತಮ್ಮನ ಫ್ರೆಂಡ್ಸ್. ಇವ್ರು ಬಂದುಬಿಟ್ಟು ನನ್ನ ಹಸ್ಬೆಂಡ್ ತಂಗಿ, ತಮ್ಮ, ಹಾಗೆ ಅವ್ರ ದೊಡ್ಡಮ್ಮ. ಆ್ಯಂಡ್ ಇದು ಬಂದುಬಿಟ್ಟು ಡಾಲ್ ನನ್ನ ತಮ್ಮ ನನಗೆ ಕೊಟ್ಟಿರುವಂಥ ಗಿಫ್ಟ್. ಇವರು ಬಂದುಬಿಟ್ಟು ನನ್ನ ಹಸ್ಬೆಂಡ್ಗೆ ಫ್ರೆಂಡ್. ಇವರೆಲ್ಲ ಬಂದುಬಿಟ್ಟು ನನ್ನ ಮಾವಂದಿರು. ಹೇಳಿದ್ನಲ್ವ ನಂಗೆ 6 ಜನ ಮಾವಂದಿರು ಅಂತ, ಅವರೇನೆ. ಇದು ಬಂದುಬಿಟ್ಟು ನನ್ನ ಫ್ಯಾಮಿಲಿ, ಅಂದರೆ ಮಾವ, ಅಜ್ಜಿ, ಅಕ್ಕ ಆ್ಯಂಡ್ ಅವ್ರ ಮಕ್ಕಳು. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ ಫ್ಯಾಮಿಲಿ, ಅಂದರೆ ನಮ್ಮ ದೊಡ್ಡತ್ತೆ, ಸಾರಿ ಚಿಕ್ಕತ್ತೆ, ಅವ್ರ ಮಗ ಆ್ಯಂಡ್ ಅವ್ರ ಹಸ್ಬೆಂಡ್. ಇದು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ನ ದೊಡ್ಡಮ್ಮ ಆ್ಯಂಡ್ ಅವ್ರ ದೊಡ್ಡಪ್ಪ. ಇದು ನಮ್ಮಮ್ಮ, ಹಾಗೆ ನಮ್ಮ ಅತ್ತೆ, ಹಾಗೆ ನಮ್ಮ ಅಜ್ಜಿ, ನನ್ನ ತಮ್ಮ. ಇದು ಬಂದುಬಿಟ್ಟು ನನ್ನ ಇನ್ನೊಂದು ಅತ್ತೆ, ಚಿಕ್ಕತ್ತೆ ಮತ್ತು ಚಿಕ್ಕ ಮಾವ. ಇಲ್ಲಿ ಬಂದುಬಿಟ್ಟು ನನ್ನ ನಾದಿನೀರು, ಹಾಗೆ ಅತ್ತೆ, ತಾತ ಮತ್ತು ಭಾವಂದಿರು, ಅವ್ರ ಮಕ್ಕಳು ಎಲ್ಲರೂ ಇದ್ದಾರೆ. ಇದು ನನ್ನ ಪುಟ್ಟ ಪ್ರಪಂಚ, ನಮ್ಮಮ್ಮ ಆ್ಯಂಡ್ ನನ್ನ ತಮ್ಮ, ನಮ್ಮಮ್ಮ, ಹಾಗೆ ಇದು ನನ್ನ ದೊಡ್ಡಮ್ಮ ಆ್ಯಂಡ್ ನಮ್ಮಜ್ಜಿ, ಅಂದರೆ ಅಮ್ಮನ ಅವರಮ್ಮ.
ಆ್ಯಂಡ್ ಇವ್ರು ಬಂದುಬಿಟ್ಟು ನಮ್ಮ ಅತ್ತೆ ಮಾವ, ಅಂದರೆ ನನ್ನ ಹಸ್ಬೆಂಡ್ ಅಪ್ಪ ಅಮ್ಮ. ಇವರು ಚಿಕ್ಕತ್ತೆ ಚಿಕ್ಕ ಮಾವ. ಆ್ಯಂಡ್ ಇವರು ನನ್ನ ಹಸ್ಬೆಂಡ್ ಚಿಕ್ಕಮ್ಮ, ಸಾರಿ, ದೊಡ್ಡಮ್ಮನ ಮಗಳು, ಹಾಗೆ ಅವರ ಹಸ್ಬೆಂಡ್, ಅವ್ರ ಮಕ್ಕಳು. ಇವರು ಇನ್ನೊಂದು ಅತ್ತೆ, ಇನ್ನೊಂದು ಮಾವ. ಆ್ಯಂಡ್ ಇವರು ಕೂಡ ಚಿಕ್ಕತ್ತೆ ಚಿಕ್ಕ ಮಾವ. ಆ್ಯಂಡ್ ಇದು ನಮ್ಮ ಮಾವನ ಮಗಳು. ಆ್ಯಂಡ್ ಇದು ಸ್ವಲ್ಪ ರಿಸೆಪ್ಷನ್ ಎಲ್ಲ ಆದಮೇಲೆ ತೆಗೆದಿರುವಂಥ ಫೋಟೋಸ್ಗಳು. ನೋಡ್ತಾ ಇರ್ಬೋದು ನಾನು ಎಷ್ಟೊಂದು ಸಣ್ಣ ಇದ್ದೀನಿ ಅಂತ. ಬಟ್ ಇವಾಗ ಸ್ವಲ್ಪ ವೆಯ್ಟ್ ಜಾಸ್ತಿನೇ ಆಗಿಬಿಟ್ಟಿದ್ದೀನಿ. ಸೊ ಡಯಟ್ ಅಂತ ಅಲ್ಲ, ಬಟ್ ಸ್ವಲ್ಪ ಸಣ್ಣ ಆಗೋದಕ್ಕೆ ಟ್ರೈ ಮಾಡೋಣ ಅಂತ ಇದ್ದೀನಿ. ಸೊ ನೋಡೋಣ, ನೆಕ್ಸ್ಟು ಏನಾದರೂ ನಾನು ಸಣ್ಣ ಆಗೋದಕ್ಕೆ ಏನು ಮಾಡ್ತಾಯಿದ್ದೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ ಫ್ರೆಂಡ್ಸ್ಗಳು. ಹಾಗೆಯೇ ಇದೆಲ್ಲ ಲಾಸ್ಟಲ್ಲಿ ತೆಗೆದಿರುವಂಥ ಫೋಟೋಸ್. ಈ ವಿಡಿಯೋಸ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಮದುವೆದು ಫೋಟೋಸ್ಗಳು ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ನನ್ನ ಮೇಕಪ್ ಹೇಗಿದೆ, ನನ್ನ ಔಟ್ಫಿಟ್ ಹೇಗಿದೆ ಅಂತ ತಿಳಿಸಿ. Thank you.